11 ವರ್ಷಗಳ ಬಳಿಕ ನಡೆದ ಮರಿಯಕ್ಕದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವ. ವಿದ್ಯುತ್ ದೀಪಗಳಿಂದ ನಗರ ಅಲಂಕಾರ, 1000ಕ್ಕೂ ಹೆಚ್ಚು ಮಹಿಳೆಯರಿಂದ ಆರತಿ, ದೇವಿಗೆ ಪೂಜೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಅಡೆಪೇಟೆ ಮುಖ್ಯರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ಮರಿಯಕ್ಕದೇವಿ ದೇವಾಲಯದ ಜಾತ್ರಾ ಮಹೋತ್ಸವವನ್ನು ನಗರದ ಸಾವಿರಾರು ಜನರು ಸೇರಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಜಾತ್ರೆಯ ಮೊದಲ ದಿನವಷ್ಟೇ ಹಿಪ್ಪೆ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ, ಎರಡನೇ ದಿನ ಶ್ರೀ ಮರಿಯಕ್ಕ ದೇವಿಗೆ ಆರತಿಯನ್ನ ಮಾಡಿದ್ದು ರಾಜಬೀದಿಗಳಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡಲಾಯಿತು. ಸಾವಿರ ಮಹಿಳೆಯರಿಂದ ಆರತಿ. ಗ್ರಾಮದೇವತೆ ಶ್ರೀ ಮರಿಯಕ್ಕ ದೇವಿಯ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ನೆಲಮಂಗಲ ನಗರದಲ್ಲಿ 1000ಕ್ಕೂ ಹೆಚ್ಚು ಮಹಿಳೆಯರು ಸೋಮವಾರ ರಾತ್ರಿ 10 ಗಂಟೆಯಿಂದ ಗುರುವಾರ ಬೆಳಗ್ಗೆವರೆಗೂ ಆರತಿಯನ್ನ ಹೊತ್ತು ದೇವಿಯ ಮೆರವಣಿಗೆಯಲ್ಲಿ ಭಾಗವಹಿಸಿಕೊಂಡರು. ಸೋಮವಾರ ರಾತ್ರಿ 10 ಗಂಟೆಯಿಂದ ಮಂಗಳವಾರ ಬೆಳಗ್ಗೆವರೆಗೂ ಆರತಿಯನ್ನ ಹೊತ್ತು ದೇವಿಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಕೊಂಡವನ್ನು ತುಳಿದು ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ರವಿಕುಮಾರ್, ದೇವರ ಮೇಲಿನ ನಂಬಿಕೆಯೇ ಮನುಷ್ಯನಿಗೆ ಶಕ್ತಿ. ಪೂರ್ವಜರು ಆರಂಭಗೊಂಡ ಜಾತ್ರೆಗಳು ಇಂದು ನಮ್ಮ ಸಂಸ್ಕೃತಿ ಸಂಸ್ಕಾರಕ್ಕೆ ಶಕ್ತಿಯಾಗಿದೆ. ಈಗಿನ ಮಕ್ಕಳಿಗೆ ಜಾತ್ರೆಗಳು ಸಾಮರಸ್ಯದ ದೊಡ್ಡ ಸಂದೇಶವನ್ನು ನೀಡುತ್ತದೆ. ಅದ್ಧೂರಿಯಾಗಿ ಮರಿಯಕ್ಕ ದೇವಿಯ ಮಹೋತ್ಸವವನ್ನು ಆಚರಣೆ ಮಾಡಲು ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಮರಿಯಕ್ಕ ದೇವಿಯ ಜಾತ್ರೆಯನ್ನು ಆಚರಣೆ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ವರ್ಷ ವರ್ಷನೂ ಬೇಗ ಮುಗ್ದೋಗೋದು ಜಾತ್ರೆ. ಆದರೆ ಈಗ 11 ವರ್ಷಗಳಾದಮೇಲೆ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದ್ದು ಒಂಚೂರು ವಿಳಂಬ ಆಗಿದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಸಹಕಾರ ಕೊಟ್ಟು ನಮ್ಮ ಬೆನ್ನೆಲುಬಾಗಿ ನಿಂತು ಯಾವುದೇ ಮನಸ್ಸಿನಲ್ಲಿ ನೋವಿಟ್ಕೊಂಡ್ರೂ ಸಹ ತೋಡ್ಕೊಳ್ದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಡಿಬೇಕಂದ್ರೆ ಮೇಲ್ಗಡೆ ಇರೋ ಶರ್ಟ್ ಕಾಣುತ್ತೆ, ಶರ್ಟ್ ಮೇಲಿರೋ ಧೂಳು ಕಾಣಲ್ಲ. ಈ ಧೂಳು ಅಂದರೆ ಎಷ್ಟೋ ಜನ ಕಾರ್ಯಕರ್ತರು ಎಷ್ಟೋ ಜನ ಒಳ್ಳೊಳ್ಳೆ ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿರ್ತಾರೆ. ಅವ್ರು ಯಾರೂ ಕಾಣಿಸಲ್ಲ, ಈ ಶರ್ಟ್ ಮಾತ್ರ ಕಾಣಿಸ್ತಾ ಇರ್ತದೆ. ಆ ಎಲ್ಲ ಧೂಳು ಅವ್ರಿಗೆ, ಅವ್ರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳು. ಮತ್ತು ಇಂಥ ಒಂದು ಅದ್ಭುತ ಒಂದು ಕಾರ್ಯ ನಡಿಬೇಕು ಅಂದರೆ ಎಲ್ಲ ಗುರು ಹಿರಿಯರ ಆಶೀರ್ವಾದ ಭಾಳ ಮುಖ್ಯ ಆಗುತ್ತೆ. ಅವತ್ತಿನ ದಿವಸ ಈ ಒಂದು ಕಾರ್ಯವನ್ನು ನಡೆಸ್ಕೊಡೋದು ಗುರು ಹಿರಿಯರು ಎಲ್ಲ ಸೇರಿ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಈ ಒಂದು ಅದ್ಭುತವಾದ ಕಾರ್ಯಕ್ಕೆ ನಮ್ಮ ಎಲ್ಲರಿಗೂ ಸಹ ಬೆನ್ನು ತಟ್ಟಿ ಶಬಾಷ್ಗಿರಿ ಹೇಳಿ ಒಂದು ಕಾರ್ಯಕ್ಕೆ ನಮ್ಮನ್ನು ದೂಡಿದರು.
ತುಂಬ ಖುಷಿ ಆಗ್ತೈತೆ. ಇವತ್ತು ನಮ್ಮ ನೆಲಮಂಗಲದಲ್ಲಿ ನಮ್ಮ ಪೂರ್ವಕಾಲದಿಂದನೂ ಇದೊಂದು ಮೊದಲನೇ ದೇವಸ್ಥಾನ. ಮೊದಲನೇ ದೇವಸ್ಥಾನ ಅಂತಂದರೆ ನಮ್ಮ ಹಿರೀಕರೆಲ್ಲ ಏನು ನಡ್ಸ್ಕೊಂಬಂದಿದ್ರು ಆಗಿನ ಕಾಲದಿಂದ ಅದೇ ಥರ ನಡ್ಸ್ಕೊಂಡು ಬರ್ತಾಯಿದ್ರು. ಸ್ವಲ್ಪ ಒಂದು 15 ವರ್ಷದಿಂದ ದೇವಸ್ಥಾನ ಶಿಥಿಲಗೊಂಡಿರೋದ್ರಿಂದ ಈಗ ಅಭಿವೃದ್ಧಿಯಾಗಿ ದೇವಸ್ಥಾನ ಪುನರುತ್ಥಾನ ಆಗಿ ಈಗ ಅಭಿವೃದ್ಧಿಯಾಗಿ ಇಷ್ಟು ಈಗ ನಿಂತಿತ್ತು. ಹಾಗೆ ಅದೇ ಅಂತೆ ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಮೀಟಿಂಗ್ ಮಾಡಿ ಒಂದು ದೇವಸ್ಥಾನ ಜಾತ್ರೆ ಯುಗಾದಿ ಕಳೆದ 15 ದಿವಸಕ್ಕೆ, ಆಗಿನ ಕಾಲದಿಂದನೂ ಅವತ್ತಿನ ಕಾಲದಿಂದನೂ ಅದೇ ಥರ ಯುಗಾದಿ ಕಳೆದ 15 ದಿವಸಕ್ಕೆ ಜಾತ್ರೆ ಮಾಡ್ಕೊಂಬಂದಿದ್ವಿ. ಅದೇ ರೀತಿ ಈಗಲೂ ಮಾಡಬೇಕು, ನಿಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಏನು ಉಪನ್ಯ ಕೊಡ್ತೀರೋ ಅದರಂತೆ ನಾವು ಎಲ್ಲರೂ ಹೋಗ್ತೀವಿ ಅಂತೇಳಿ ಈ ದೇವಸ್ಥಾನ ಕಟ್ಟಡಕ್ಕೆ ಮುಂದಾಗಿ ನಿಂತಿದ್ರ ಅವರು ಬಂದು ಕೇಳಿದಾಗ ಎಲ್ಲರೂ ಅದೇ ರೀತಿ ನೀವೇ ನಿಂತ್ಕೊಂಡು ಮಾಡ್ಕೊಂಡೋಗಿ ಅಂತೇಳಿ ಎಲ್ಲರೂ ಅದನ್ನು ಕೇಳ್ಕೊಂಡಾಗ ಈಗ ಅವರು 15 ದಿವಸದಿಂದ ನಿಂತು ಈ ದೇವಸ್ಥಾನವನ್ನು, ಈ ಜಾತ್ರೆಯನ್ನು ಒಂದು ನೆರವೇರಿಸ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಸುಮಾರು ಒಂದು ವರ್ಷ ವರ್ಷ ಒಂದು 200 250 ಆರತಿ ಬರೋದು ಹೆಚ್ಚು.
ಅಂತ ಅಲಂಕಾರ ನೆಲಮಂಗಲ ಹೇಳ್ಬೇಕಂದ್ರೆ ಮೈಸೂರು ದಸರಾದಲ್ಲಿ ಮೈಸೂರು ಯಾವ ಥರ ಶೃಂಗಾರಗೊಂಡಿರುತ್ತೋ ಅಂಥ ಒಂದು ಶೃಂಗಾರದ ಒಂದು ವೈಭವ ನೆಲಮಂಗಲ ತುಂಬಿ ತುಳುಕ್ತಾ ಇತ್ತು. ಆಮೇಲೆ ಜೊತೆಗೆ ನೆಲಮಂಗಲದ ಎಲ್ಲ ಭಕ್ತಾದಿಗಳು ಕೂಡ ಹೆಚ್ಚಿನ ಸಹಕಾರವನ್ನು ನೀಡಿ ಒಂದು ಸುಮಾರು ವರ್ಷಗಳಿಂದ ಕಾಯ್ತಿದ್ದಂತಹ ಒಂದು ಜಾತ್ರೆ ಅತ್ಯಂತ ಅದ್ಭುತವಾಗಿ ಪ್ರತಿ ಮನೆಯಿಂದಲೂ ಕೂಡ ಆರತಿಗಳು ಬಂದಿರುವಂಥದ್ದು. ಪ್ರತಿ ವರ್ಷ ಮೊದಲು ಏನು ಮಾಡ್ತಿದ್ವಿ, 7 ಗಂಟೆಗೆ ಮುಗಿತಾ ಇತ್ತು. ಇವತ್ತು 12 ಗಂಟೆ ಆದರೂ ಕೂಡ ಮುಗಿಲಿಲ್ಲ. ಆದರೂ ಭಕ್ತಾದಿಗಳು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಬಿಸಿಲಿನಲ್ಲೂ ಕೂಡ ಅವರು ಲೆಕ್ಕ ಹಾಕ್ದೇ ಇದ್ದರು ಇಲ್ಲಿನವರೆಗೂ. ನಿಜವಾಗ್ಲೂ ಅವ್ರಿಗೆಲ್ಲ ನಾವು ಧನ್ಯವಾದಗಳನ್ನ ಹೇಳಬೇಕು. ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಭಕ್ತಾದಿಗಳು ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಯಾಕೆಂದರೆ ಹತ್ತಾರು ವರ್ಷಗಳಿಂದ ಕಾಯ್ದಿದ್ದಾರೆ. ಯಾಕೆಂದರೆ ಇಂಥ ಒಂದು ಜಾತ್ರಾ ಮಹೋತ್ಸವ ನಡಿಬೇಕು ಅಂತೇಳಿ ಒಂದು ತಿಂಗಳಿಂದ ಯಾರೂ ಕೂಡ ಬೇರೆ ಕೆಲಸಗಳನ್ನು ಮಾಡಿಲ್ಲ. ಅಂಥ ಶ್ರದ್ಧಾಭಕ್ತಿಯಿಂದ ಅವರೆಲ್ಲ ಮಾಡ್ತಿರ್ಬೇಕಾದ್ರೆ ಮನೆ ಮನೆಗಳು ದೇವರು ಹೋಗಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಶ್ರದ್ಧೆ ವಹಿಸಿ ಮನೆ ಮನೆಗಳಿಗೂ ಹೋಗಿ ಅವರು ಭಕ್ತಾದಿಗಳು ಏನು ಹೇಳ್ತಾರೆ ಅದೇ ರೀತಿಯಲ್ಲಿ ಎಲ್ಲ ನಡ್ಕೊಂಡು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾವು ಧನ್ಯವಾದಗಳು ಹೇಳಬೇಕು. ಸ್ವಲ್ಪ ಲೇಟ್ ಆದರೂ ಕೂಡ ಈ ವರ್ಷ, ಯಾಕೆಂದರೆ ಮೊದಲನೇ ವರ್ಷ, ಹಲವಾರು ವರ್ಷಗಳಿಂದ ಈ ಒಂದು ಜಾತ್ರೆ ನಡೆದಿರಲಿಲ್ಲ. ಆದರೆ
ಮೊಹಮ್ಮದ್ ಅಲೀಂ, Chamundi news, Nelamangala.